ನಮಸ್ಕಾರ, Sanatana vichara YouTube ಚಾನಲ್ಗೆ ಸುಸ್ವಾಗತ. ವ್ಯವಹಾರ ಮತ್ತು ಉದ್ಯೋಗದಲ್ಲಿ ಯಶಸ್ಸನ್ನು ಪಡೆಯಲು ಮಾಡಬಹುದಾದಂತಹ ಸುಲಭ ಯಂತ್ರವನ್ನು ನೋಡೋಣ. ವ್ಯಾಪಾರದಲ್ಲಿ ಯಶಸ್ಸು ಸಿಗದೆ ನಷ್ಟವನ್ನು ಅನುಭವಿಸುತ್ತಿದ್ದರೆ, ವ್ಯವಹಾರದಲ್ಲಿ ಯಶಸ್ಸು ಕುಂಠಿತವಾಗಿದ್ದರೆ, ಉದ್ಯೋಗದಲ್ಲಿ ಅಭಿವೃದ್ಧಿ ಕುಂಠಿತವಾಗಿದ್ದರೆ, ನಿಮ್ಮ ಆತ್ಮಸ್ಥೈರ್ಯವನ್ನು ಹೆಚ್ಚಿಸುವಂತಹ ಈ ಒಂದು ಯಂತ್ರವನ್ನು ಧರಿಸುವುದರಿಂದ ನಿಮ್ಮ ಕರ್ಮದಲ್ಲಿ ಅವಕಾಶವಿದ್ದರೆ ಈ ಯಂತ್ರವು ಫಲಕಾರಿಯಾಗಿರುತ್ತದೆ. ಈ ಯಂತ್ರವನ್ನು ತಾಮ್ರದ ಹಾಳೆಯ ಮೇಲೆ ಬೆಳ್ಳಿಯ ಸೂಜಿಯಿಂದ ಕಡಿಮೆ ಅಂಕೆಗಳಿಂದ ಹೆಚ್ಚು ಅಂಕೆಗಳು ಬರುವಂತೆ ಬುಧವಾರದಂದು ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆಯವರೆಗಿನ ಬುಧ ಹೋರದಲ್ಲಿ ರಚಿಸಿ ತಾಯತದ ರೀತಿಯಲ್ಲಿ ಕೊರಳಿಗೆ ಧರಿಸಬಹುದು. ಅಥವಾ ಬುಧವಾರದಂದು ಬಿಳಿ ಹಾಳೆಯ ಮೇಲೆ ಹಸಿರು ಬಣ್ಣದ ಶಾಹಿಯಿಂದ ಈ ಒಂದು ಯಂತ್ರವನ್ನು ಕಡಿಮೆ ಅಂಕೆಗಳಿಂದ ಹೆಚ್ಚು ಅಂಕೆಗಳು ಬರುವಂತೆ ಬರೆದು ವ್ಯವಹಾರ ಮಾಡುವ ಸ್ಥಳದಲ್ಲಿ ಅಥವಾ ಉದ್ಯೋಗ ಮಾಡುವಂತಹ ಸ್ಥಳದಲ್ಲಿ ಇಡುವುದರಿಂದ ಅಲ್ಲಿನ ಕೆಲಸ ಮಾಡುವವರಿಗೆ ಆತ್ಮವಿಶ್ವಾಸ ಹೆಚ್ಚಾಗುವುದರ ಜೊತೆಗೆ ಕರ್ಮಾನುಸಾರ ಯಶಸ್ಸನ್ನು ಪಡೆಯಲು ಅನುಕೂಲವಾಗುತ್ತದೆ. ಈ ಸಂಖ್ಯೆ 69ರಿಂದ ಶುರುವಾಗಿ 84ರಲ್ಲಿ ಕೊನೆಯಾಗುವಂತಹ ಈ ಒಂದು ಯಂತ್ರದಲ್ಲಿ ವಿಶೇಷತೆ ಏನಂತಂದರೆ, ಯಾವುದೇ ಭಾಗದಿಂದ ಕೂಡಿದರೂ ಸಹ ಈ ಒಂದು ಯಂತ್ರದ ಒಟ್ಟು ಸಂಖ್ಯೆ 306 ಬರುತ್ತದೆ. ಅಡ್ಡವಾಗಿ 306, ಉದ್ದವಾಗಿ 306, ಮೂಲೆಯಿಂದ 306, ಹೀಗೆ ಯಾವುದೇ ಭಾಗದಿಂದ ಈ ಒಂದು ಯಂತ್ರವನ್ನು ಕೂಡಿದರೂ ಸಹ ಸಂಖ್ಯೆ 306 ಬರುತ್ತದೆ. ಈ 306ನ್ನು ಮತ್ತೆ ಕೂಡಿದಾಗ ಒಟ್ಟು ಸಂಖ್ಯೆ 9 ಬರುತ್ತದೆ. ಪ್ರಕೃತಿ ಶಕ್ತಿಯಲ್ಲಿನ 9 ಎನ್ನುವ ಸಂಖ್ಯೆಯು ಆತ್ಮಶಕ್ತಿಯನ್ನು ಸೂಚಿಸುವುದರಿಂದ ನಿಮ್ಮ ವ್ಯಾಪಾರದಲ್ಲಿ ಅಥವಾ ಉದ್ಯೋಗದಲ್ಲಿ ನಿಮ್ಮ ಆತ್ಮಸ್ಥೈರ್ಯ ಉತ್ತಮವಾಗಿ ಕರ್ಮಾನುಸಾರ ಯಶಸ್ಸನ್ನು ಪಡೆಯಲು ಈ ಒಂದು ಯಂತ್ರವನ್ನು ಬಳಸಬಹುದಾಗಿದೆ. ಈ ಯಂತ್ರದಲ್ಲಿ ತೋರಿಸುತ್ತಿರುವಂತಹ ಈ ಸಂಖ್ಯೆಗಳು ಶಕ್ತಿ ಸಮತೋಲನದಲ್ಲಿ ಆತ್ಮವಿಶ್ವಾಸವನ್ನು ಉಂಟು ಮಾಡುತ್ತವೆ. 69ರಿಂದ 84ರವರೆಗಿನ ಒಟ್ಟು ಸಂಖ್ಯೆಗಳು ಎಲ್ಲೂ ಪುನರಾವರ್ತಿತವಾಗದೆ ಸಂಖ್ಯೆ 9ನ್ನು ಸೂಚಿಸುವುದರಿಂದ ಇದು ಅತ್ಯಂತ ಶಕ್ತಿಶಾಲಿಯಾದ ಯಂತ್ರವಾಗಿರುತ್ತದೆ.
ಈ ಯಂತ್ರವು ವ್ಯವಹಾರದಲ್ಲಿ ಮತ್ತು ಉದ್ಯೋಗದಲ್ಲಿ ಮುಂದುವರಿಯಲು ಅಗತ್ಯವಾಗಿರುವಂತಹ ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಅತ್ಯಂತ ಸರಳವಾಗಿರುವಂತಹ ಈ ಒಂದು ಯಂತ್ರವನ್ನು ಬಳಸಿ ನಿಮ್ಮ ವ್ಯಾಪಾರದಲ್ಲಿನ ಯಶಸ್ಸು ಮತ್ತು ಉದ್ಯೋಗದಲ್ಲಿ ಯಶಸ್ಸಿಗೆ ಅನುಕೂಲವಾಗುವಂತಹ ಈ ಒಂದು ಯಂತ್ರವನ್ನು ಬಳಸಿ. ಈ ಶಕ್ತಿ ಸಮತೋಲನದ ಯಂತ್ರ ಮಂತ್ರಗಳ ಪರಿಹಾರಗಳಿಗಾಗಿ ಹಿಂದೆ ನಮ್ಮ Sanatana ವಿಚಾರ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ. ಧನ್ಯವಾದಗಳು.